ಎಸ್ಸಿ ಜಾತಿಯವ್ರನ್ನೆಲ್ಲ ನೀವು ಒಳಗೆ ಬಿಡ್ಕೊಂಡು ಓಡಾಡಿಸ್ತಿದ್ರಲ್ಲ ನಿಮ್ ಮನೆ ಒಳಗೆ ಲಕ್ಷ್ಮಿ ಬರ್ತಾಳಾ ಅವ್ರ ಕೈ ನೀವು ನೀರು ಅನ್ನ ಇಸ್ಕೊಂಡು ತಿಂತೀರಲ್ಲ ಅಲ್ಲ ಮೇಡಮ್ ನೀವು ದರಿದ್ರಗಳನ್ನ ಜೊತೆಲ್ಲ ಇಡ್ಕೊಂಡ್ಬಿಟ್ಟಿದೀರ ಆ ದರಿದ್ರ ಇದಾಗವರೆಗೂ ನಿಮ್ಮನೆ ಓಡಾಡ್ಕೊಂಡೆಲ್ಲಾ ಮಾಡ್ತಾರಲ್ಲ ಅವನ್ನ ನೀವ್ ಎಲ್ಲಿ ಇಡ್ಬೇಕಲ್ಲಿ ಇಟ್ಟಿದ್ರೆ ಚಪ್ಲಿ ಬಿಡೋ ಜಾಗದಲ್ಲಿ ನಿಮ್ಗೆ ಈ ತರ ಏನು ಆಗ್ತಿಲ್ಲ ಅನ್ನೋ ಒಂದು ವಾಯ್ಸಲ್ಲಿ ಒಂದು ಮಾತಾಡ್ತಾರೆ ಸರ್ ಒಂಬತ್ತನೇ ತಾರೀಕು ಗುಡ್ ನ್ಯೂಸ್ ಚಾನೆಲ್ ಓನರ್ ರಾಘವೇಂದ್ರ ಅವರು ಬರ್ತಾರೆ ಬಂದ್ ಬಂದವರೇ ನಮ್ಮ ಜಯಲಕ್ಷ್ಮಿ ಅನ್ನೋದು ಒಂದು ಸ್ಟಾಫ್ ಸರ್ ಅಲ್ಲ ಸರ್ ನಮ್ಮ ಸಂಸ್ಥೆ ಬಗ್ಗೆ ನೀವು ಹಂಗೆಲ್ಲ ಹಾಕಿದ್ದೀರಾ ಅಂತ ಅವಳು ಹೇಳೋಕ್ ಹೋದ ತಕ್ಷಣನೇ ಏಯ್ ಯಾರು ನೀನು ನಿಂತ್ಕೋ ಆಚೆಗೆ ಅಂತ ಚಿಟಕಿ ಹೊಡೆದ್ಬಿಟ್ಟು ಅವಳಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೀನೇನಿದ್ರು ಈ ಸಂಸ್ಥೆಗೆ ಅಷ್ಟೇ ನಾನು ಜರ್ನಲಿಸಮ್ ಮಾಡಿರೋನು ನನಗೆ ನೀನು ಏನು ಹೇಳಕ್ಕೆ ಬರಬೇಡ ಹಂಗೆ ಹೇಗೆ ಅಂತ ಬೈದ್ಬಿಟ್ಟು ಆಮೇಲೆ ಭವಿತಾ ಅನ್ನೋ ಹುಡುಗಿಗೆ ಏನಮ್ಮ ನೀನೇನು ತಿಂತೀಯ ನೀನು ಗೊತ್ತಾಗಲ್ವಾ ನಿನಗೆ ಅಷ್ಟು ಅಂತ ಅವರಿಬ್ರಿಗೂ ಒಂದು ಸ್ವಲ್ಪ ಏನೋ ಜೋರು ಮಾಡ್ದಂಗೆ ಮಾಡಿ ಇದು ಮಾಡ್ತಾರೆ ಆಮೇಲೆ ಅವರು ಸರಿ ಅಂದ್ಬಿಟ್ಟು ಕಾಫಿನ ನಮ್ಮ ಹುಡುಗಿಯೊಬ್ಬರನ್ನಾಗುವಂತಿದಾರೆ ಅವ್ರು ಮಾಡಿಕೊಡ್ತಾರೆ ಅದನ್ನು ತಂದ್ಬಿಟ್ಟು ಕೊಡೋಕೋದಾಗ ಈ ರಾಘವೇಂದ್ರ ಅನ್ನೋರೇನು ಮಾಡ್ತಾರೆ ಬೇಡ ನನಗೆ ಅಂತಾರೆ ಈ ತೊಗೊಳ್ಳಿ ಸರ್ ಸ್ವಲ್ಪನೇ ಇದೆ ನಾನೇನು ಅಂದ್ಕೊಂಡೆ ಜಾಸ್ತಿ ಇದೆ ಅಂದ್ಬಿಟ್ಟು ಸ್ವಲ್ಪ ಇದೆ ತೊಗೊಳ್ಳಿ ಅಂತ ಆ ಜಯಲಕ್ಷ್ಮಿನ ಹುಡುಗಿ ಇಟ್ಬಿಟ್ಟು ಇನ್ನೊಂದು ಎರಡು ಮುಂದಕ್ಕೆ ಹೋದ ತಕ್ಷಣ ಏನು ಮೇಡಮ್ ಇದು ಇಂಥ ಇವ್ರುಗಳ್ನೆಲ್ಲ ಇಲ್ಲಿ ಸೇರಿಸ್ಕೊಂಡಿದ್ದೀರಲ್ಲ ನೀವು ಇವ್ರನ್ನೆಲ್ಲ ಒಳಗೆ ಬಿಡ್ಕೊಂಡ್ರೆ ಇದ ಲಕ್ಷ್ಮೀ ಬರ್ತಾಳ ನಿಮ್ಮ ಮನೆ ಒಳಗೆ ಅದಕ್ಕೆ ನಿಮ್ಗೆ ಇದೆಲ್ಲ ತೊಂದರೆಗಳು ತೊಂದರೆಗಳಾಗ್ತಾರೆ ಇಂಥವ್ರನ್ನ ಕರ್ಕೊಂಬಂದ್ಬಿಟ್ಟು ಅವ್ರ ಅಮ್ಮನ್ನ ಇದರಲ್ಲೆಲ್ಲ ಕೂರಿಸ್ಕೊಂಡು ನೋಡಿ ನಿಮ್ದು ಎಷ್ಟು ಮರ್ಯಾದೆ ತೆಗ್ದಿದ್ದಾರೆ ಹಾಂ ಹೀಗೆಲ್ಲ ನೀವು ಸರಿ ಹಿಂಗೆ ಓಡಾಡಿಸೋದು ಅಂತೆಲ್ಲ ಹೇಳ್ಕೊಂಡು ಮಾಂದ್ರೆ ಅವ್ಳು ಅಡುಗೆ ಮನೆಗೆ ಎಲ್ಲ ಕಡೆ ಓಡಾಡ್ತಾರೆಲ್ಲ ಈ ಜಾತಿಯವ್ರನ್ನೆಲ್ಲ ಒಳಗೆ ಬಿಡ್ಕೊಂಡು ಎಸ್ ಸಿ ಜಾತಿಯವ್ರನ್ನೆಲ್ಲ ನೀವು ಒಳಗೆ ಬಿಡ್ಕೊಂಡು ಓಡಾಡಿಸ್ತಿದ್ರಲ್ಲ ನಿಮ್ಮ ಮನೆ ಒಳಗೆ ಲಕ್ಷ್ಮೀ ಬರ್ತಾಳ ಅವ್ರ ಕೈಲಿ ನೀವು ನೀರು ಅನ್ನೈಸ್ಕೊಂಡು ತಿಂತೀರಲ್ಲ ನಿಮ್ಗೆ ಅದಕ್ಕೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು ಇವ್ರನ್ನೆಲ್ಲಿ ಇಡಬೇಕಲ್ಲಿ ಇಡಿ ಅಂತ ನನಗೆ ಓರಲ್ ಆಗಿ ಅವತ್ತಿನ ದಿನ ಹುಡುಗಿ ಕೇಳಿಸ್ಕೊತಾಳೆ ಬರ್ತಾಳೆ ಜಯಲಕ್ಷ್ಮಿ ಆಚೆ ಬಂದ್ಬಿಟ್ಟು ಏನಾಯ್ತು ನಾನು ಅವಾಗ ಹೇಳ್ತೀನಿ ನೋಡಪ್ಪ ಪ್ರಪಂಚದಲ್ಲಿರೋದು ಒಂದೊಂದು ಗಂಡು ಹೆಣ್ಣು ಜಾತಿ ಈಗ ಅದನ್ನೆಲ್ಲ ಇದು ಮಾಡೋದು ಬೇಡ ನಿಮ್ಮದೇನಿದೆ ಅದನ್ನು ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅದಾದಮೇಲೆ ನೆಕ್ಸ್ಟ್ ಡೇಗೆ ಫೋನ್ ಮಾಡ್ತಾರೆ ಯಾವುದಕ್ಕೆ ಎಂಥದ್ದು ವೀಡಿಯೋಸು ವ್ಯೂಸು ಹೋಗ್ತಾ ಇರೋದ್ರ ಬಗ್ಗೆ ಏನೋ ಹೇಳೋಕ್ಕೆ ಅಂತ ಫೋನ್ ಮಾಡ್ತಾರೆ ಅಲ್ಲ ಏನೋ ಹದಿನೈದು ಲಕ್ಷದ ಏನೋ ಕೇಳ್ಕೊಂಡು ಫೋನ್ ಮಾಡ್ತಾರೆ ಸರ್ ಏನಾಗುತ್ತೆ ಈ ವಿಚಾರ ಮಾತಾಡ್ತಾರೆ ಈ ವಿಚಾರ ಮತ್ತು ಇನ್ನೊಂದು ಯಾರ್ದೋ ಒಬ್ರದ್ದು ವಿಚಾರಗಳೆಲ್ಲ ಮಾತಾಡಿಕೊಂಡು ಅಲ್ಲ ಮೇಡಮ್ ನೀವು ದರಿದ್ರಗಳನ್ನ ಜೊತೆಲ್ಲ ಇಡ್ಕೊಂಡ್ಬಿಟ್ಟಿದ್ದೀರಾ ಆ ದರಿದ್ರಗಳು ದರಿದ್ರಿದಾಗವರೆಗೂ ನಿಮ್ಮನೆ ಓಡಾಡ್ಕೊಂಡೆಲ್ಲ ಮಾಡ್ತಾರಲ್ಲ ಅವನ್ನ ನೀವೆಲ್ಲಿ ಇಡಬೇಕಲ್ಲಿ ಇಟ್ಟಿದ್ರೆ ಚಪ್ಪಲಿ ಬಿಡೋ ಜಾಗದಲ್ಲಿ ನಿಮ್ಗೆ ಈ ಥರ ಏನೂ ಆಗ್ತಿಲ್ಲ ಅನ್ನೋ ಒಂದು ವಾಯ್ಸಲ್ಲಿ ಒಂದು ಮಾತಾಡ್ತಾರೆ ಸರ್ ಅವಾಗ ನನಗೊಂಥರ ಬೇಜಾರಾಗುತ್ತೆ ಇದೇನಪ್ಪ ಇದು ಹಿಂಗೆ ನಮ್ಮ ಸಂಸ್ಥೆ ಮಕ್ಕಳ ಬಗ್ಗೆ ಮಾತಾಡ್ತಾರೆ ದಲಿತರು ಅಂತ ಕೂರಿಸ್ಕೊಂಡು ಮಾತಾಡ್ತಾರೆ ಆಮೇಲೆ ಆ ಭವಿತ್ವ್ರ ನಮಗೆ ನಮ್ಮನೆ ಸೋಫಾ ಮೇಲೆ ಕೂತ್ಕೊಂಡು ಅವಳೊಬ್ಳು ಹುಚ್ಚಿದ್ದಂಗೆ ಆ ಹುಡುಗಿಗೆ ತಾಯಿ ಮಗಳಿಗೆ ಹೇಳ್ತಾರೆ ಅವ್ರ ತಾಯಿ ಬಗ್ಗೆ ಅಮ್ಮ ಹುಚ್ಚಿದ್ದಂಗೆ ನನಗೆ ಹೇಳ್ತಾರೆ ದಲಿತರದ್ದು ಮನೆ ಬಾಡಿಗೆ ಕೊಡೋದಿಲ್ಲ ಹಾಗಾಗಿ ನೀವು ದಲಿತರು ಅಂತ ನೀವು ಇದು ಮಾಡಬೇಡಿ ಅಂತೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ಆ ಹುಡ್ಗಿ ತಾಯಿ ಬಗ್ಗೆ ಪಾಪ ಆ ಹುಡ್ಗಿ ಹತ್ತಿರನ ಒಂಥರ ವ್ಯಂಗ್ಯವಾಗೆಲ್ಲ ಮಾತಾಡ್ತಾರೆ ಹಾಗೆಲ್ಲ ಮಾಡಿ ಫೋನಲ್ಲಿ ಎಲ್ಲ ರೆಕಾರ್ಡ್ ಆದಮೇಲೆ ನಾನು ಒಬ್ರ ಹತ್ರ ಈ ಥರ ಮಾತಾಡ್ತೀನಿ ಆಮೇಲೆ ಅದು ಇಲ್ಲಿವರೆಗೂ ಬಂದಿದೆ ಸರ್ ಈಗ ಜಯಲಕ್ಷ್ಮಿ ಬಂದಿದ್ದಾರೆ ಕಂಪ್ಲೇಂಟೆಲ್ಲ ಆಗಿ ಮುಂದಿನ ಏನು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ನಡೆಸ್ಕೊಂಡು ಹೋಗ್ತೀವಿ